ಬಡತನದ ಮನೆಯ ಒಳಗ ಹೆಣ್ಣು ಹುಟ್ಟಬಾರದು. ಒಂದು ಹಿಂದಿ ಹಾಡಿನ ಟ್ಯೂನ್ಗೆ ಒಂದು ಜನಪದ ಶೈಲಿಯ ಹಾಡನ್ನ ಕಟ್ಟಿರುವಂಥದ್ದು ಬಹಳ ಪಾಪ್ಯುಲರ್ ಆಯ್ತು ಈ ಹಾಡು. ಕೇಳೋಣಂತೆ ಹುಸೇನಪ್ಪ ಅವರ ಧ್ವನಿನಲ್ಲಿ.
ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಲಾ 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 ಲಾ. ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತಾಯಿ ತಂದೆಗೆ ಎಂದು ಬೈಯಬಾರದು. ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು.
ಒಂದರಂದು ಒಬ್ಬ ರಾಜ ಒಬ್ಬ.
ಕರುಣೆ ಇಲ್ಲದ ಅತ್ತೆಯ ಮನೆಗೆ ಸೊಸೆಯಾಗಬಾರದು. ಕರುಣೆ ಇಲ್ಲದ ಅತ್ತೆಯ ಮನೆಗೆ ಸೊಸೆಯಾಗಬಾರದು. ಅಪ್ಪಿಕೊಂಡು ನಡೆಯುವ ಅತ್ತೆಯ ಸೇವೆ ಮರೆಯಬಾರದು. ಹಡೆದ ತಾಯಿ ತಂದೆಗೆ, ಹಡೆದ ತಂದೆ ತಾಯಿಗೆ ಮಾತು ತರಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರು ಸುರಿಸಬಾರದು. ಹೆಣ್ಣು ಹಣ್ಣು ಮಣ್ಣು ಒಂದೇ ಎಂದು ಜಗವ ಕೂಗುವುದೋ. ಹೆಣ್ಣು ಹಣ್ಣು ಮಣ್ಣು ಒಂದೇ ಎಂದು ಜಗವ ಕೂಗುವುದೋ. ಈ ಲೋಕದಲ್ಲಿ ನಮಗೆ ಎಂದು ಭಾಗ್ಯ ದೊರಕುವುದೋ. ಸಾಕು ಈ ಲೋಕದ ಸಂಗ, ಸಾಕು ಈ ಲೋಕದ ಸಂಗ, ಮರಳಿ ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು.
ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಬಹುತ್ ಪ್ಯಾರ್ ಕರ್ತೆ ತುಮ್ಕೋ ಸನಂ. ಈ ಉತ್ತರ ಕರ್ನಾಟಕದಲ್ಲಿ ಏನ್ ಮಾಡ್ತಿದ್ದಾರೆ ಅಂದ್ರೆ, ಬಹಳ ಪಾಪ್ಯುಲರ್ ಆಗಿರುವಂತ ಹಿಂದಿ ಹಾಡುಗಳನ್ನ ಸಾಹಿತ್ಯ ಬರೆದು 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 ಟ್ರ್ಯಾಕ್ಟರ್ ಹಾಕೊಂಡು ಹಾಡುವಂತ ಒಂದು ಅಭ್ಯಾಸ. ತಪ್ಪೇನಿಲ್ಲ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ತತ್ವದ ಮಣ್ಣದು, ಸಾಧು ಸಂತರು ಎಲ್ಲ ದೊಡ್ಡ ದೊಡ್ಡ ತತ್ವಜ್ಞಾನಿಗಳು ಹುಟ್ಟಿದಂತ ಪುಣ್ಯದ ನಾಡು. ಗೀಗಿ ಪದ, ಲಾವಣಿ, ಕಂಸಾಳೆ, ಹಿಂದೂಸ್ತಾನಿ ಎಲ್ಲದರ ತವರು ಬೇರದು. ಅಲ್ಲಿನ ಸಂಸ್ಕೃತಿನ ಉಳಿಸ್ಕೊಳ್ಳೋದಕ್ಕೆ ಹುಸೇನಪ್ಪ ನೀನು ಕೂಡ ಪ್ರಯತ್ನ ಮಾಡಬೇಕು. ಮುಂದಿನ ಸರಿ ಬರಬೇಕಾದ್ರೆ ಗೀಗಿ ಪದಗಳು, ಲಾವಣಿ, ಗೊಂದಿಗೆಲ್ಲ ಪದ, ಈ ಥರದ ನಿಮ್ಮ ನೇಟಿವಿಟಿ ಪದಗಳನ್ನ ಹಾಡಬೇಕು.
ಹ್ಞೂ ಸರ್.
ಹಾಡ್ತೀರಾ?
ಆಡ್ತೀವಿ ಸರ್, ಖಂಡಿತವಾಗಿ ಆಡ್ತೀವಿ.
ಖಂಡಿತವಾಗ್ಲೂ ಹಾಡಿ. ಈ ಹಾಡು ಚೆನ್ನಾಗಿ ಹಾಡಿದ್ರಿ, ಧನ್ಯವಾದಗಳು.